ಟ್ಯಾಗ್ಲೈನ್ ನನ್ನ ಕ್ಲಾಸ್ನೊಳಗೆ ನಾನು ಬರೆಯೋದು, anybody can become anything ಅಂತ. ಬೇಕಾದವರು ಬೇಕಾದಾಗಬಹುದು. Even if you are zero now, if you plan within five years, within five years you will become what you want to become. I bet ನೀವು ಅದು ಆಗ್ಲಿಕ್ಕೆ ಸಾಧ್ಯ ಇದೆ. Anybody can become any anything. Thank God, I really thank God for one thing. ಏನಂದ್ರ, ಕನಸು ಮಾರಾಟಕ್ಕಿಲ್ಲ, ಕನಸಿಗೆ ಯಾರು ರೊಕ್ಕ ಕೊಡಬೇಕಾಗಿಲ್ಲ. ಬೇಕಾದವ್ರು ಬೇಕಾದ ಕನಸು ಕಾಣಬಹುದು, ಹೌದಲ್ಲ? ಸಣ್ಣ ಕನಸು ಕಾಣ್ರಿ, ದೊಡ್ಡ ಕನಸು ಕಾಣ್ರಿ. ಕನಸಿಗೆ ರೊಕ್ಕದವನ ರೊಕ್ಕ ಕೊಡ್ಬೇಕ ನೀವು? ಇಲ್ಲ. ದುಡ್ಡು ಕೊಡ್ಬೇಕಾ? ಇಲ್ಲ. ಶ್ರೀಮಂತರಿಗೆ ಇಂಥ ಕನಸು, ಬಡವರಿಗೆ ಇಂಥ ಕನಸು ಅಂತ ಐತೇನು? ಇಲ್ಲ. ಈ ಜಾತಿಯವರಿಗೆ ಇಂಥ ಕನಸು, ಈ ಜಾತಿಯವರಿಗೆ ಇಂಥ ಕನಸಿನಲ್ಲಿ ರಿಸರ್ವೇಶನ್.